Okay, ಪ್ರತಿ ಸೀಸನ್ ಅಲ್ಲೂ ನೋಡ್ತಾ ಇದ್ರೆ ಒಂದ್ ಲವ್ ಕಪಲ್ ತರ ಕಾಣಿಸ್ಕೊಂಡ್ರೆ ಸ್ವಲ್ಪ ಫಾಲೋವರ್ಸ್ ಆಗ್ಲಿ ಅಥವಾ ವೋಟಿಂಗ್ಸ್ ಆಗ್ಲಿ ಇಷ್ಟ ಪಡ್ತಾರೆ ಜನ ಅನ್ನೋದೊಂದು ಕಾಮನ್ ಆಗಿ ಬಂದಿರೋದು ರೂಲ್ಸ್ ತರಾನೇ ಅದನ್ನು.
May be ಯಾಕಂದ್ರೆ
ಆತರ ಯಾರಾದ್ರೂ ಈ ಸೀಸನ್ ಅಲ್ಲೂ ಫಾಲೋ ಮಾಡ್ತಿದಾರಾ? ಅದು ಪ್ರತಿ ಸೀಸನ್ ನೋಡ್ಕೊಂಡ್ ಬಂದು.
ಪ್ರತಿ ಸೀಸನ್ ಅಲ್ಲಿ ನೋಡ್ತಾ ಇದ್ದಾಗೆ ಈ ಸಲ ಆ ತರದ್ ಏನು ನಾನೇನ್ ನೋಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಇರ್ಬೋದು ಮೇ ಬಿ. ಬಟ್ ನಾವು ನೋಡೋ ಅಂತ ಇದ್ರಲ್ಲಿ ಸೀರೀಸ್ ಅಲ್ಲಿ ನಾವೇನ್ ಅಂತದೇನ್ ನೋಡಿಲ್ಲ. ಬಟ್ ಏನಂದ್ರೆ ಒಂದು ಇಬ್ರು ಮೀನ್ಸ್ ಕನೆಕ್ಟ್ ಆಗಿರೋ ತರ ಯಾವ್ದೊಂದು ಸಿಚುವೇಶನ್ಸ್ ನಾನ್ ಅಬ್ಸರ್ವ್ ಮಾಡಿಲ್ಲ.
ಹ್ಮ್ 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 ಹ್ಮ್
ಯಾಕಂದ್ರೆ ಇವು ಇರೋ 3 4 ಲೇಡೀಸ್ಗಳು ಅವರೆಲ್ಲರೂ ಏನಂದ್ರೆ ಎಲ್ಲರ ಜೊತೆನೂ ಒಂದೇ ತರ ಕೋಆಪರೇಟ್ ಮಾಡ್ತಾರೆ.
ಹ್ಮ್ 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 ಹ್ಮ್.
ಸೊ ಇಬ್ರು ಎಲ್ಲರನ್ನು ಒಂದೇ ತರ ಅಂತ ನಾವ್ ಹೇಳಕ್ಕಾಗಲ್ಲ.
ಇನ್ನೊಂದೇನಂದ್ರೆ ಲವರ್ಸ್ ತರ ಕಾಣಿಸ್ಕೊಂಡ್ರೆ ಎಲ್ಲಾ ಕಡೆ ನಾವು ಹೈಲೈಟ್ ಆಗ್ತೀವಿ ಅಂಡ್ ಪ್ರೋಮೋದಲ್ಲಾಗ್ಲಿ ಮತ್ತೊಂದಾಗ್ಲಿ ನಾವು ಫಾಲೋವರ್ಸ್ ಜಾಸ್ತಿ ಆಗ್ತಾರೆ, ವೋಟಿಂಗ್ ಚೆನ್ನಾಗ್ ಬರುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಅಲ್ಲಿ ಎಲ್ಲರೂ ಅದೇ ಫಾಲೋ ಮಾಡ್ಕೊಂಡ್ ಬರ್ತಾರೆ ಪ್ರತಿ ಸೀಸನ್ ಅಲ್ಲೂ. ಸೊ ಈ ಸೀಸನ್ ಆತರ ಯಾರು ಕಾಣಿಸ್ಕೊಂಡ್ರು?
ಈ ಸಲ ಆತರ ಕಾಣಿಸಿದೆ ತ್ರಿವಿಕ್ರಮ್ ಅಂಡ್ ಭವ್ಯಗೌಡ.
ಭವ್ಯ.
ಹಾ.
ಈ ತರ ಲವ್ ಕಪಲ್ ತರ ಏನಾದ್ರು ಕಾಣಿಸ್ಕೊಂಡ್ರೆ ಮನೇಲಿ ತುಂಬಾ ಜನಕ್ ರೀಚ್ ಆಗ್ತೀವಿ, ವೋಟಿಂಗ್ ಚೆನ್ನಾಗಾಗುತ್ತೆ, ಇಷ್ಟ ಪಡ್ತಾರೆ ಜನ ಅನ್ನೋ ತರದ್ದು ಒಂದ್ ಕಾನ್ಸೆಪ್ಟ್ ಇದೆ ಮೊದ್ಲಿಂದ ಹಂಗ್ ಮಾಡ್ಕೊಂಡ್ ಬರ್ತಾರೆ ಕೆಲವ್ರು.
ಬಿಗ್ ಬಾಸ್ ಅಲ್ವಲ್ಲ.
ಹಾ, ಸೊ ಆ ತರದ್ ಏನಾದ್ರು ಇದೆಯಾ ಈ ಸೀಸನ್? ಆ ತರದ್ ನೋಡಿ ಅವ್ರ ಆಟಕ್ ಮುಳ ಆಗ್ತಿದ್ಯಾ ಅಂತ?
ಕಪಲ್ ಇವಾಗ ಇರೋ ಗೊತ್ತಾಯ್ತು ಗೊತ್ತಾ ಅಲ್ಲ, ತುಂಬಾ ಕ್ಲೋಸ್ನೆಸ್ ಕಪಲ್ ಅಂತ ಹೇಳಕ್ಕಾಗಲ್ಲ, ಒಂದು ಕ್ಲೋಸ್ ಮೂವ್ಮೆಂಟ್ ಇರ್ಬೋದು.
ಅಂದ್ರೆ ಕಪಲ್ ಅಂದ್ರೆ ಫ್ರೆಂಡ್ಸ್ ಇದ್ರಲ್ಲಿ ಇರ್ಬೋದು. ಹಾ ಹಾ,
ಅದೇ ವಿಕ್ರಮ್, ತ್ರಿವಿಕ್ರಮ್ ಮತ್ತೆ ಭವ್ಯ ಗೌಡ ಇರ್ಬೋದು, ಒಂದು ಕ್ಲೋಸ್ ಮೂವ್ಮೆಂಟ್. ನಾನು ಕಂಪ್ಲೀಟ್ ಆಗಿ ಕಪಲ್ ಅಂತ ಹೇಳಕ್ಕಾಗಲ್ಲ.
ಆ ಜೋಡಿ, ಸ್ನೇಹ ಜೋಡಿ ಅನ್ನೋ ತರ.
ಹಾ, ಸ್ನೇಹ ಜೋಡಿ ಅಂತಾನೆ ಹೇಳ್ಬೋದು.
ಸೊ ಅದು ಮುಳ್ಳು ಆಗ್ತಿದ್ಯಾ, ಅವ್ರ ಆಟನೇ ಮರ್ತೋದ್ರ ಆ ತರ ವಿಚಾರದಲ್ಲಿ?
ಹೌದು, ಖಂಡಿತ. ನೋಡಿ, ಬಿಗ್ ಬಾಸ್ ಅನ್ನೋದು it's all individual.
ಹ್ಮ್,
ಯಾರನ್ನ ಯಾರನ್ನ ನಂಬ್ಕೊಂಡ್ ಬಂದಿಲ್ಲ.
ಹೌದು.
ಇಲ್ಲಿ ಬಂದು ಫ್ರೆಂಡ್ಶಿಪ್ ಮಾಡೋದಲ್ಲ.
ಹ್ಮ್ ಹ್ಮ್
ಆಕ್ಚುಲಿ ಸುದೀಪ್ ಅವರು ಹೇಳ್ತಾ ಇರ್ತಾರೆ, ಈ ಫ್ರೆಂಡ್ಶಿಪ್ ಮಾಡೋ ಜಾಗ ಅಲ್ಲ.
ಹ್ಮ್
ಬಂದಿರೋ ಆಟ ಆಡಕ್ಕೆ ಆಟ ಆಡ್ಕೊಂಡು ಹೋಗ್ತಾ ಇರ್ಬೇಕು.
ಹ್ಮ್,
ಹೊರಗಡೆ ಹೆಂಗಿದ್ರು ಫ್ರೆಂಡ್ಶಿಪ್ ಮಾಡ್ಲೇಬೋದಲ್ವಾ?
ಹೌದು ಹೌದು.
Can carry on, ಯಾರ್ದೇನು ತಪ್ಪೇನಿಲ್ಲ.
ಹ್ಮ್
ಎಲ್ಲಿ ಸೂಕ್ತವಾದ ಒಂದು ಪಾಯಿಂಟ್ ನ ಹೇಳ್ಬೇಕು ಅಂತಂದ್ರೆ ಹಿಂದೆ ಮುಂದೆ ಹೇಳ್ತಾರೆ, ಎರಡು ಕಡ್ಡಿ ತುಂಡು ಮಾಡ್ದಂಗೆ ಹೇಳ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಹರ್ಟ್ ಆದಂಗೂ ಹೇಳ್ಬಾರ್ದು, ತೀರಾ ಇರೋದ್ನ ಹೇಳ್ಬೇಕು ಆ ತರ.
ಹ್ಮ್, ಹೌದು. ಓಕೆ, ಇನ್ನೊಂದಂದ್ರೆ ಪ್ರತಿ ಸೀಸನ್ ಅಲ್ಲೂ ಒಂದು ಲವರ್ಸ್ ತರ ಕಾಣಿಸ್ಕೊಂಡ್ರೆ, ಅದು ತುಂಬಾ ಕ್ಲೋಸ್ ಆಗಿ ಕಾಣಿಸ್ಕೊಂಡ್ರೆ ನಾನು ಹೈಲೈಟ್ ಆಗ್ತೀನಿ ಅಥವಾ ವೋಟಿಂಗ್ ಆಗ್ಲಿ ಅಥವಾ ಜನಕ್ಕೆ ಇಷ್ಟ ಆಗ್ಬಹುದೇನೋ ಅನ್ನೋದು ಒಂದು ಕಾನ್ಸೆಪ್ಟ್ ಅಲ್ಲೇ ಬರ್ತಿದೆ. ಈ ಸೀಸನ್ ಅಲ್ಲಿ ಯಾರಾದ್ರೂ ಆತರ ರೂಲ್ಸ್ ತರನೇ ಫಾಲೋ ಮಾಡ್ತಿದ್ದಾರೆ ಅನ್ಸುತ್ತಾ?
ಇಲ್ಲ, ಅದು ಬೆಸ್ಟ್ ಫ್ರೆಂಡ್ಸ್, ಅವ್ರ ಕಂಫರ್ಟ್ ಝೋನ್ ಅಷ್ಟೇ ಅದು.
ಓಕೆ, ಬಟ್ ಅದು ಆಟಕ್ಕೆ ಎಫೆಕ್ಟ್ ಆಗ್ಬಾರ್ದು.
ಭವ್ಯ ಮತ್ತೆ ತ್ರಿವಿಕ್ರಮ್ ಇದ್ದಾರೆ. ಆಟಕ್ಕೆ ಎಫೆಕ್ಟ್ ಆಗ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ಬಟ್ ಅವ್ರವ್ರ ಆಟ ಚೆನ್ನಾಗೇ ಆಡ್ತಾ ಇದ್ದಾರೆ ಅವ್ರು.
ಅವ್ರ ಆಟ ಅವ್ರು ಆಡ್ತಿದಾರಲ್ಲ.
ಚೆನ್ನಾಗ್ ಆಡ್ತಾರೆ, ಬಟ್ ಸುದೀಪ್ ಸರ್ ಅದನ್ನ ಹೇಳಿದ್ರು, ಸ್ಪೆಸಿಫಿಕ್ ಆಗಿ ನಿನ್ನೆ ಹೇಳಿದ್ರು. ಅಂದ್ರೆ ನಿನ್ನೆ ಅಂದ್ರೆ ಪ್ರತಿ ಸಲ ಹೇಳ್ಕೊಂಡ್ ಬಂದ್ರು.
ಅದು ಒಬ್ರು ಜನಕ್ ಹಂಗ ಅನ್ಸುತ್ತೆ ಆತರ, ಲೈಕ್ ಹಂಗೆ ಅಷ್ಟು ಕ್ಲೋಸ್ ಆಗಿದ್ರೆ ಇವಾಗ ನಾನು ಫ್ರೆಂಡ್ಸ್ ಜೊತೆ ಹೋಗಿದ್ರೆ ಒಬ್ಬೊಬ್ರು ಲೈಕ್ ಅನ್ಕೋತಾರೆ ಜನ, ನಾವ್ ಫ್ರೆಂಡ್ಸ್ ಅಂತ ನಮ್ಗೆ ಗೊತ್ತಿರ್ಬೇಕಾರೆ. ಸೊ ಫ್ರೆಂಡ್ಸ್ ಫ್ರೆಂಡ್ಸ್ ಆಗಿರ್ತಾರೆ, ಅದು ಅಷ್ಟೊಂದ್ ಇದೇನಾಗಲ್ಲ ಅಲ್ಲ. ಫ್ರೆಂಡ್ಶಿಪ್ it's best.
so ಇದನ್ನೇ ಸುದೀಪ್ ಸರ್ ಪ್ರತಿ ವೀಕೆಂಡ್ ಅಲ್ಲಿ ಹೇಳ್ಕೊಂಡ್ ಬಂದ್ರು. ಬಟ್ ಏನಾಯ್ತು, ನಿನ್ನೆ ಅವ್ರ ಫ್ಯಾಮಿಲಿ ಅವರೆಲ್ಲ ಬಂದು ತುಂಬಾ ಹೇಳಿದ್ರು. ತ್ರಿವಿಕ್ರಮ್ ಅವ್ರು ಹೋದಾಗ ಯಾರು ಭವ್ಯ ಅವರು ತುಂಬಾ ಹೆಂಗ್ ಹತ್ರು ಅಂದ್ರೆ ಮನೆಯವರೇ ಯಾರೋ ಹೋಗ್ತಿದಾರೆ ಅನ್ನೋ ತರ ಹತ್ರು. ಬಟ್ ನಿನ್ನೆ ಸರ್ ಹೇಳದ್ಮೇಲೆ, ಫ್ಯಾಮಿಲಿ ಅವ್ರು ಹೇಳದ್ಮೇಲೆ ಅವ್ರ ಫೋಟೋನೇ ಕಟ್ ಆಫ್ ಮಾಡಿದ್ರು.
ಆಲ್ the best. ತುಂಬಾ ಚೆನ್ನಾಗಿದೆ ಇವ್ರ ಇಂಟರ್ವ್ಯೂ ಕೂಡ ತುಂಬಾ ಚೆನ್ನಾಗಾಯ್ತು. ಅವ್ರು ತುಂಬಾ ಚೆನ್ನಾಗೂ ಇದ್ದಾರೆ, ಅವ್ರ ಮಾತು ಚೆನ್ನಾಗಿದೆ. All the best and congratulation. ತುಂಬಾ ಚೆನ್ನಾಗಿ ಲೈಕ್ ಮಾಡಿ, ಅವ್ರಿಗೆ ತುಂಬಾ ಹೆಲ್ಪ್ ಆಗ್ಲಿ, ಇನ್ನೂ ಜಾಸ್ತಿ ಹೆಸರು ಮಾಡ್ಲಿ ಅಂತ ಆಶಿಸ್ತೇನೆ. Thank you ma'am.